ರಾಯಬಾಗ ತಾಲೂಕಿನ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಂದು ಜುಲೈ 26 26ನೇ ಕಾರ್ಗಿಲ್ ವಿಜಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ಮಹತ್ವದ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರು ಮಂಜುನಾಥ್ ಕಮಲಾಕ್ಷಿ ಮತ್ತು ಉಪಾಧ್ಯಕ್ಷರು ಮಹಾದೇವ್ ಹೂಗಾರ್ ಉಪಸ್ಥಿತಿಯಿದ್ದರು. ಎಲ್ಲರನ್ನೂ ಶ್ರದ್ಧಾಭಿಮಾನದಿಂದ ನಮಸ್ಕರಿಸಿದರು. ಕಾರ್ಯಕ್ರಮದಲ್ಲಿ ಪ್ರಮುಖ ಅತಿಥಿಗಳಾಗಿ RB Basargi, Additional SP Belagavi, Prashant Munnoli, DSP Athani ಮತ್ತು BS Mantur, CPI Raibag ಎಲ್ಲರ ಸಮ್ಮೇಳನದೊಂದಿಗೆ ರಾಯಬಾಗ ತಾಲೂಕಿನ ಎಲ್ಲ ಹಾಲಿ ಹಾಗೂ ನಿವೃತ್ತಿ ಸೈನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಗೌರವಪೂರ್ವಕವಾಗಿ ನಡೆಸಿದರು. ಕಾರ್ಗಿಲ್ ಯುದ್ಧದಲ್ಲಿ ತಮ್ಮ ಪ್ರಾಣ ಅರ್ಪಿಸಿದ ವೀರರ ನೆನಪಿಗೆ ನಮನ ಸಲ್ಲಿಸುವ ಮೂಲಕ ದೇಶ ಸೇವೆಯ ಮಹತ್ವವನ್ನು ಈ ಕಾರ್ಯಕ್ರಮವು ಪುನರ್ ಸ್ಮರಿಸಿತು. ಸಮಾಜದಲ್ಲಿ ಸೈನಿಕರ ಪಾತ್ರ ಮತ್ತು ಬಲಿದಾನವನ್ನು ಯುವ ಪೀಳಿಗೆಗೆ ತಲುಪಿಸಲು ಈ ರೀತಿ ಕಾರ್ಯಕ್ರಮಗಳು ದಾರಿದೀಪವಾಗುತ್ತವೆ ಎಂಬುದು ಎಲ್ಲರ ಅಭಿಪ್ರಾಯವಾಗಿತ್ತು.
ಧ್ಯೇಯವಾಕ್ಯ ಏನಂದರೆ ಜೈ ಜವಾನ್ ಜೈ ಕಿಸಾನ್. ಇದು ಎಲ್ಲ ನಮ್ಮ ರಾಷ್ಟ್ರದ ಮೂಲ ಮಂತ್ರ. ಜೈ ಜವಾನ್ ಜೈ ಕಿಸಾನ್. ಅಲ್ಲಿ ಜವಾನರು ನಮ್ಮ ರಾಷ್ಟ್ರವನ್ನು ಗಡಿ ಸಾಗಿಸ್ತಾರೋ ಕಾಯ್ತಾರೋ, ಮತ್ತು ಎಲ್ಲಿ ನಮ್ಮ ರೈತರು ದೇಶದೊಳಗೆ ಅನ್ನದಾತರಾಗಿ ದುಡಿಮೆ ಇರ್ತಾರೋ, ನಮ್ಮ ದೇಶ ಉದ್ಧಾರ ಆಗ್ತಾನೋ ಅನ್ನೋ ಉದ್ದೇಶನೂ ಹೇಳಿದ್ದಾರೆ. ಇವತ್ತಿನ ದಿವಸ ಕಾರ್ಗಿಲ್ ವಿಜಯೋತ್ಸವ 1008 ಇರಬೇಕು ಮೋಸ್ಟ್ಲಿ, 1919, 1999 ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿದ್ದರು. ಆ ಟೈಮಲ್ಲಿ ನಮ್ಮ ಗಡಿ ಭಾಗದಲ್ಲಿರುವ ಡ್ರಾಸ್ ಮತ್ತು ಕಾರ್ಗಿಲ್ ಪ್ರದೇಶದಲ್ಲಿ ನಮ್ಮ ವೈರಿ ರಾಷ್ಟ್ರವಾದಂಥ ಪಾಕಿಸ್ತಾನದ ಸೈನಿಕರು ನಮ್ಗೆ ಗೊತ್ತಿರಲಾರ್ದೇ ಸ್ವಲ್ಪ ಕೆಲವೊಂದು ಟೈಮಲ್ಲಿ ಅಲ್ಲಿ ನಾವು ಸೈನಿಕರನ್ನ ಹಿಮ್ಮೆಟ್ಟಿಸಿರ್ತೀವಿ. ಯಾಕಂದರೆ ಅಲ್ಲಿ ಬೀಳುವ ಹಿಮದಿಂದ ಸೈನಿಕರು ತೊಂದರೆ ಆಗಬಾರ್ದು ಅಂಥೇಳಿ ಆ ಭಾಗವನ್ನು ಸ್ವಲ್ಪ ವೆಕೆಂಟ್ ಮಾಡಿ ನಾವು ಕೆಳಗಡೆ ಬಂದಿರ್ತೀವಿ. ಅದೇ ಒಂದು ಸಮಯವನ್ನು ಸಾಧಿಸಿ ಅವರು ಅಲ್ಲಿ ಒಳಗಡೆ ನುಗ್ಗಿ ಅಲ್ಲಿ ಕೆಲವೊಂದು ಬಂಕರ್ಗಳು ತಯಾರು ಮಾಡಿಕೊಂಡು ನಮ್ಮ ಸೈನಿಕರಿಗೆ ಅಲ್ಲಿ ಗೊತ್ತಾಗಲಾರ್ದಂಗೆ ಮತ್ತು ನಮ್ಮದು ಮಿಲಿಟ್ರಿ ಇಂಟೆಲಿಜೆನ್ಸ್ಗೂ ಅದು ನನ್ನ ನಾಲೆಜ್ ಬಂದಿಲ್ಲ, ಅಲ್ಲಿ ಸ್ವಲ್ಪ ಎಡವಟ್ಟಾಗಿತ್ತು. ಆ ಸಂದರ್ಭವನ್ನು ಸದುಪಯೋಗ ಪಡಿಸ್ಕೊಂಡು ಅವರು ಒಳಗೆ ನುಗ್ಗಿ ಒಳಗಡೆ ಎಲ್ಲ ಸೈನಿಕರ ತಾಣಗಳನ್ನು ಮಾಡಿಕೊಂಡು ಸನ್ನದ್ಧರಾಗಿ ಇದ್ದರು. ಅಲ್ಲಿ ಯಾರೋ ಒಬ್ಬರು ದನ ಕಾಯೋರು, ಕುರಿ ಕಾಯೋರು ಯಾರೋ ಒಬ್ಬರು ನೋಡಿ, ಇಲ್ಲೇನೋ ಚಟುವಟಿಕೆ ನಡೀತಿದೆಯಲ್ಲ, ಯಾರೋ ಸೈನಿಕರು ಓಡಾಡ್ತಿದ್ದಾರೆ, ಸೈನಿಕರು ಯಾರೋ ಜನ ಓಡಾಡ್ತಾರಲ್ಲ, ಏನಿದೆ ಅಂತ ನೋಡ್ಕೊಂಡು ಬಂದು ನಮ್ಮ ಸೈನಿಕರಿಗೆ ಹೇಳಿದಾಗ ಅಲ್ಲಿ ಯಾರೋ.
ಒಂದಿಷ್ಟು ಜನ ಬಂದು ಓಡಾಡ್ತಾ ಇದ್ದಾರೆ ನೋಡ್ರಿ ಅಂದ್ಕೊಂಡು, ಅರೆ ನಮ್ಮ ಏರಿಯಾದಾಗ ಹೆಂಗೆ ಬಂದ್ರು ಅವರು, ನಮ್ಮ ಏರಿಯಾದಾಗ ಯಾವ ಯಾವ ಜನ ಓಡಾಡ್ತಾರೆ ನೋಡೋಣ, ಯಾರ್ದ ನೋಡೋಣ ಅಂತೇಳಿ ಅವ್ರೂ ಅಷ್ಟು ಅಂದಾಜು ಮಾಡಿರಲಿಲ್ಲ ನಮ್ಮ ಸೈನಿಕರು. ಸುಮ್ಮ ಸಹಜಾಗಿ ಕೆಲವೊಂದು ಜನ ಹೋಗಿ ಅವ್ರನ್ನ ಓಡಿಸ್ಬೇಕು ಅನ್ನೋದು ಲೆಕ್ಕನಾಗ ಬಂದಾಗ ಅವರು ರಿಟಾಲಿಯೇಟ್ ಮಾಡಕತ್ರು ಅವರು ನಮ್ಮ ಸೈನಿಕರ ಮೇಲೆ. ಕೆಲವೊಂದು ಸಾವು ನೋವು ನಮ್ಮ ಸೈನಿಕರಿಂದ ಮೊದಲಾಗಿ ಇನಿಷಿಯಲ್ ಸ್ಟೇಜ್ನಲ್ಲಿ ಆದವು. ಅದು ನೋಡಿದ್ರೆ ಮಾಡಿದ್ದಾರೆ, ಆಕ್ರಮಿಸ್ಕೊಳ್ಳಿಕ್ಕೆ ಏನೇನು ಬೇಕು ಎಲ್ಲನೂ ಬಂಕರ್ಗಳನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಇದು ನಾವು ಸೈನಿಕರ ನಮ್ಮಲ್ಲಿ ಅದು ಇಂಟೆಲಿಜೆನ್ಸ್ ಕೊರತೆಯನ್ನು ನಮಗೆ ಎದ್ದು ಕಾಣ್ತು. ಅದರಿಂದ ನಮ್ಮಲ್ಲಿ ಸ್ವಲ್ಪ ಹೆಚ್ಚಿನ ಅನಾಹುತಗಳು, ಸಾವು ನೋವುಗಳು, ನಮ್ಮ ಸೈನಿಕರು ಬಲಿಯಾದರು. ವೀರ ಸೈನಿಕರು ನಾವು ಬಲಿ ಕೊಡಬೇಕಾಯ್ತಂತಲ್ಲಿ. ಆದರೂ ನಮ್ಮ ಸೈನಿಕರು ಕೆಚ್ಚೆಯಿಂದ ಹೋರಾಡಿ ಅದನ್ನೆಲ್ಲನೂ ಧ್ವಂಸ ಮಾಡಿ ಮತ್ತು ನಮ್ಮಲ್ಲಿ ಎಷ್ಟು ಅನಾಹುತಗಳಾಗಿತ್ತು ಅದು ಡಬಲ್ ಅನಾಹುತ ಅವು ಎದುರಾಳಿ ಸೈನಿಕರ ಮೇಲೆ, ಪಾಕಿಸ್ತಾನ ಸೈನಿಕರ ಮೇಲೆ ನಾವು ಮಾಡಿ ಅವ್ರನ್ನ ಹಿಮ್ಮೆಟ್ಟಿಸ್ಲಿಕ್ಕೆ ಮತ್ತು ಅದರ ಮೇಲೆ ವಿಜಯ ಸಾಧಿಸಲಿಕ್ಕೆ ನಾವು ಯಶಸ್ವಿ ಆದ್ವಿ.